ಹಲೋ ಗೈಸ್, ಇದೀಗ ಬಿಗ್ ಶಾಕಿಂಗ್ ನ್ಯೂಸ್ ಒಂದು ಬರ್ತಾ ಇದೆ. ಸ್ಟಾರ್ ಕ್ರಿಕೆಟ್ ಆಟಗಾರನ ಮನೆಗೆ ಬಿತ್ತು ಭಾರಿ ಬೆಂಕಿ. ಅಂದರೆ ಯಾರು ಮನೆಗೆ ಬಿತ್ತು, ಯಾವಾಗ ಬಿತ್ತು ಅಂತ ಕೇಳೋದಾದರೆ ನೋಡ್ಬೋದು. ಈ ಒಂದು ಸುದ್ದಿ ಈಗ ಸದ್ಯಕ್ಕೆ ಎಲ್ಲ ಕಡೆಯೂ ವೈರಲ್ ಆಗ್ತಿದೆ. ಸ್ಟಾರ್ ಕ್ರಿಕೆಟ್ ಆಟಗಾರನ ಮನೆಗೆ ಭಾರಿ ಬೆಂಕಿ ಬಿದ್ದಿದೆ. ಅಂದರೆ ಯಾರಪ್ಪ ಸ್ಟಾರ್ ಆಟಗಾರ ಅಂತಂದರೆ ಬಾಂಗ್ಲಾ ತಂಡದ ಮಾಜಿ ಕ್ಯಾಪ್ಟನ್ ಆದ Mosrape Morthaj ಅವರ ಮನೆಗೆ ಇದೀಗ ಭಾರಿ ಬೆಂಕಿ ಬಿದ್ದಿದೆ. ಹೀಗಾಗಿ ಈ ಒಂದು ವಿಡಿಯೋ ಎಲ್ಲ ಕಡೆಯೂ ವೈರಲ್ ಆಗ್ತಿದೆ. ನಮಗೂ ಈ ಒಂದು ಸುದ್ದಿ ಕೇಳಿ ಬೇಜಾರಾಯಿತು. ಇನ್ನು ಬಾಂಗ್ಲಾ ಪರ ಇವರು ಕ್ಯಾಪ್ಟನ್ ಕೂಡ ಆಗಿದ್ದರು. ಹೀಗಾಗಿ ಇದೀಗ ಬಾಂಗ್ಲಾ ತಂಡಕ್ಕೆ ರಿಟೈರ್ಡ್ ಕೂಡ ಇವರು ಹೇಳಿದ್ದಾರೆ. ಇನ್ನು ಈ ಒಂದು ಸ್ಟಾರ್ ಆಟಗಾರನ ಮನೆಗೆ ಬೆಂಕಿ ಬಿದ್ದು ಭಾರಿ ಅವಘಡ ಸಂಭವಿಸಿದೆ. ಇನ್ನು ಯಾವ ಥರ ಇದೆ ಅಂತ ನೀವು ಇಲ್ಲಿ ನೋಡ್ಬೋದು. ಇನ್ನು ಪ್ರತಿಭಟನಾಕಾರರು ಈ ಒಂದು ಮನೆಗೆ ಫೈರ್ ಮಾಡಿದ್ದಾರೆ. ಇನ್ನು ಬಾಂಗ್ಲಾದಲ್ಲಿ ಕೂಡ ಅರಾಜಕತೆ ಉಂಟಾಗಿ ಅಲ್ಲಿಯೂ ಕೂಡ ಭಾರಿ ಅವಘಡ ಸಂಭವಿಸಿದೆ. ಇದು ಏನಪ್ಪ ಅಂದರೆ ಸದ್ಯಕ್ಕೆ ಬರ್ತಿರುವಂಥ ನ್ಯೂಸ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.